ಸ್ನೇಹಿತರೆ ನಮಸ್ತೆ. मैं कर्नाटका से एंड भारत का हर देशवासियों से ये बोलना चाहता हूँ, ಕನ್ನಡಿಗರೇ, ನಾನು ನಿಮ್ಮಲ್ಲಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ನನ್ನ ಈ ಹೋರಾಟಕ್ಕೆ ಬೆಂಬಲ ಬೇಕು. ಯಾಕೆ ಅಂತ ಅಂದ್ರೆ, ಅಕ್ರಮ ಬಾಂಗ್ಲಾ ವಲಸಿಗರು ಏನಿದ್ರು, ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ನಾನು ಹೋರಾಟವನ್ನು ಆರಂಭಿಸಿದ ಮೇಲೆ ಕರ್ನಾಟಕ ಪೊಲೀಸ್ ಇಲಾಖೆ, ಪೊಲೀಸ್ ಮಹಾನಿರ್ದೇಶಕರಾದಂತ ಸಲೀಂ ಅವರು ಮತ್ತು ಇಡೀ ಪೊಲೀಸ್ ಇಲಾಖೆ ನನ್ನ ವಿರುದ್ಧ ಬೇಕು ಬೇಕು ಅಂತ ಹೇಳಿ ಸುಳ್ಳು ಪ್ರಕರಣಗಳನ್ನ ದಾಖಲಿಸೋದಕ್ಕೆ ಆರಂಭ ಮಾಡ್ತು. ಮೊದಲನೇದು ಸಿಕೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಪ್ರಕರಣವನ್ನ ತೆಗೆದುಕೊಂಡು ನಾನು ಈ ಕಾರ್ಯಾಚರಣೆಯನ್ನ ಮಾಡಬಾರ್ದು ಅಂತ ಹೇಳಿ ನನ್ನ ವಿರುದ್ಧ ಪ್ರಕರಣ ದಾಖಲು ಮಾಡ್ತಾರೆ. ಅದಾದ್ಮೇಲೆ ಬನ್ನೇರ್ಘಟ್ಟ ಪೊಲೀಸ್ ಸ್ಟೇಷನ್ ನಲ್ಲಿ ನನ್ನ ವಿರುದ್ಧ ಸುಳ್ಳು ಪ್ರಕರಣವನ್ನ ದಾಖಲು ಮಾಡ್ತಾರೆ. ಅದಾದ್ಮೇಲೆ ನಿರಂತರವಾಗಿ ನನ್ನ ಮೇಲೆ ಸುಳ್ಳು ಪ್ರಕರಣವನ್ನ ದಾಖಲು ಮಾಡೋದೇ ಪೊಲೀಸ್ ಇಲಾಖೆಯ ಕೆಲಸ ಮಾಡ್ಕೊಳ್ಳುತ್ತಾರೆ. ಇದೆಲ್ಲದಕ್ಕೂ ಮೂಲ ಕಾರಣ ಸಲೀಂ ಅವರು. ಸ್ನೇಹಿತರೆ, ನಾನು ನನ್ನ ಮೇಲೆ ಮಾಡಿರ್ತಕ್ಕಂಥ ಅಷ್ಟು ಪ್ರಕರಣಗಳು ಏನಿದೆ, ಇದೆಲ್ಲವೂ ಕೂಡ ಸಲೀಂ ಅವರ ಒತ್ತಡದ ಮೇಲೆ ಮಾಡಿರ್ತಕ್ಕಂಥದ್ದು. ಈ ಸಲೀಂ ಅವರು ಬೇಕು ಬೇಕು ಅಂತ ಹೇಳಿ ನಿರಂತರವಾಗಿ ಅದ್ಯಾವುದೋ ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅವರ ಮಾತನ್ನ ಕಟ್ಕೊಂಡು ನಮ್ಮ ಮೇಲೆ ಬೇಕು ಬೇಕು ಅಂತ ಹೇಳಿ ಸುಳ್ಳು ಪ್ರಕರಣಗಳನ್ನ, ಅವರ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಸುಳ್ಳು ಪ್ರಕರಣವನ್ನ ಒತ್ತಡ ಹೇರಿ ನನ್ನ ಮೇಲೆ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಈ ಸಲೀಂ ಅವರೇನಿದ್ದಾರೆ, ಸಲೀಂ ಅವರನ್ನ ಕೂಡ್ಲೇ ವಜಾ ಮಾಡಬೇಕು, ಅವರನ್ನ ಕೂಡ್ಲೇ ಸಸ್ಪೆಂಡ್ ಮಾಡಬೇಕು. ಅವ್ರು ಸಸ್ಪೆಂಡ್ ಆಗೋವರೆಗೂ ಕೂಡ ನಾನು ನಿರಂತರವಾಗಿ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೇನೆ. ನನ್ನ ಮೇಲೆ ಮಾಡಿರ್ತಕ್ಕಂಥ ಎಲ್ಲ ಆರೋಪಗಳು ಸುಳ್ಳಾಗಿದ್ದಾವೆ. ನಾನು ವಿತ್ ದಾಖಲೆಗಳ ಸಮೇತ ಅಕ್ರಮ ಬಾಂಗ್ಲಾ ವಲಸಿಗರು ಎಲ್ಲೆಲ್ಲಿ ನೆಲೆಸಿದ್ದಾರೋ ಅವರನ್ನ ವಿತ್ ಎವಿಡೆನ್ಸ್ ಮೇಲೆ ನಾನು ಅವರನ್ನ ಪೊಲೀಸರಿಗೆ ಇಟ್ಕೊಡುವಂತ ಕೆಲಸವನ್ನು ಮಾಡಿದ್ದೇನೆ. ಆದ್ರೆ ನನ್ನ ಮೇಲೆ ಸುಳ್ಳು ಪ್ರಕರಣವನ್ನ ಸಲೀಂ ಅವರು ಒತ್ತಡ ಹಾಕಿ ಎಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ನನ್ನ ಮೇಲೆ ಸುಳ್ಳು ಪ್ರಕರಣವನ್ನ ದಾಖಲು ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಷನ್ ಏನಿದೆ, ಸ್ಟೂಡೆಂಟ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅವರುಗಳು ಒತ್ತಡ ಹಾಕಿ ನಮ್ಮ ಮೇಲೆ ಈ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ. ಇದಕ್ಕೆ ಈ ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಷನ್ಗೆ ಮಣಿದಿರುವಂತಹ ಸಲೀಂ ಅವರು, ಡಿಜಿ ಸಲೀಂ ಅವರು, ಡಿಐಜಿ ಸಲೀಂ ಅವರು ನಮ್ಮ ಮೇಲೆ ನಿರಂತರವಾಗಿ ಶೋಷಣೆ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾನು ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇನೆ. ಕೂಡಲೇ ನಮಗೆ ನ್ಯಾಯ ಬೇಕು. ಯಾರ್ಯಾರು ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಹೋರಾಟ ಮಾಡ್ತಾ ಇದೀವೋ ನಮ್ಮೆಲ್ಲರ ಮೇಲೆ ಬೇಕು ಅಂತ ಹೇಳಿ ಸುಳ್ಳು ಆರೋಪವನ್ನು ಹೊರಿಸಿ, ಇಲ್ಲ ಸಲ್ಲದ ಆರೋಪಗಳು, ಪೊಲೀಸ್ನವ್ರಿಗೆ ಮೇಲೆ ಹಲ್ಲೆ ಮಾಡಿದೀವಿ, ದುಡ್ಡು ಕೇಳಿದೀವಿ, ಡಕಾಯಿತಿ ಮಾಡಿದೀವಿ, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಯಾರು ಬೇಕಾದ್ರೂ ನನ್ನ ಜೊತೆಗೆ ಬರ್ಲಿ, ನಾನು ಅಲ್ಲಿ ನಡೀತಾ ಇರ್ತಕ್ಕಂಥ ಅಷ್ಟು ಅಕ್ರಮವನ್ನ ತೋರಿಸ್ತೀನಿ. ಆದ್ರೂ ನಮ್ಮ ಮೇಲೆ ಈ ರೀತಿ ಮಾಡ್ತಿದ್ದಾರೆ. ಹಾಗಾಗಿ ಡಿಜೆ ಸಲೀಂ ಅವ್ರನ್ನ ಕೂಡ್ಲೇ ಈ ಕೂಡಲೇ ಸರ್ಕಾರ ಅವರನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ನಮ್ಮ ಮೇಲೆ ಮಾಡಿರ್ತಕ್ಕಂಥ ಸುಳ್ಳು ಆರೋಪಗಳನ್ನ ಕೂಡಲೇ ತಡೆ ಹಿಡಿಬೇಕು. ಅಲ್ಲಿವರೆಗೂ ನಾವು ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೇವೆ. ನಾಳೆ ನಾನು ಯಾವುದೇ ಕಾರಣಕ್ಕೂ ನಾಳೆಯಿಂದ ಯಾವುದೇ ಒಂದು ತುತ್ತು ಅನ್ನವನ್ನಾಗ್ಲಿ, ಒಂದು ತೊಟ್ಟು ನೀರನ್ನಾಗ್ಲಿ ನಾವು ತೆಗೆದುಕೊಳ್ಳೋದಿಲ್ಲ. ಕರ್ನಾಟಕದಿಂದ ಅಕ್ರಮ ವಲಸಿಗರು ಆಚೆ ಹಾಕಬೇಕು. ಅವರನ್ನ ಆಚೆ ಹಾಕುವವರೆಗೂ ನಾವು ಅದರ ವಿರುದ್ಧ, ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಹೋರಾಟ ಮಾಡಿದ್ರೆ ನಮ್ಮ ಮೇಲೆ ಸುಳ್ಳು ಪ್ರಕರಣವನ್ನು ದಾಖಲಿಸಿ ಇಡೀ ಪೊಲೀಸ್ ಇಲಾಖೆ ಅಕ್ರಮ ಬಾಂಗ್ಲಾ ವಲಸಿಗರ ಪರ ನಿಂತಿದೆ. ಹಾಗಾಗಿ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮೆಲ್ಲರ ಬೆಂಬಲ ಇರಲಿ.